ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ವೈಲ್ಡ್ ಲೈಫ್ ಅವರು ಹೊಡೆದಿರೋದು, ಹೊಡೆದು ಮೂಳೆ ಮುರಿದಿದ್ದಾರೆ.
ಯಾವ ಯಾವ ಕಾರಣಕ್ಕಾಗಿ?
ಮೀನ್ ಹಿಡಿಯಕ್ಕೆ
ನಾವು ಮೀನು ಹಿಡಿಯಕ್ಕೆ ಹೋಗಿದ್ದೀವಿ. ಮೀನು ಹಿಡಿಯಕ್ಕೆ ಹೋದಾಗ ಅವ್ರು ಅಲ್ಲೇ ಇದ್ರು, ಜೀಪ್ ನಿಲ್ಸ್ಕೊಂಡಿದ್ರು. ನಾವು ಏನಕ್ಕೆ ಬಂದ್ರೆ ಮೀನು ಹಿಡಿಯಕ್ಕೆ ಬಂದು ಕೋಲ್ ತಗೊಂಡು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೋರು. ಏನಕ್ಕೆ ಹೊಡಿತೀರಾ ಸರ್ ಅಂದೆ ನಾನು. ಹೊಡಿಬಿಡಿ ಸರ್, ಏನಕ್ಕೆ ಹೊಡಿತೀರಾ ಅಂದೆ. ನಾವು ಮೀನು ಹಿಡಿಯಕ್ಕೆ ಬಂದಿದ್ದು, ಮೀನು ಹಿಡಿಯಕ್ಕೆ ಬಂದಿದ್ದು ಅಂತ. ಮೀನು ಹಿಡಿಯಕ್ಕೆ ಬಂದ ಏನು ಹತ್ತಿ ಜೀಪ್ ಅಂತ ಹರ್ಸಿದ್ರು, ಎಳೆದು ಹರ್ಸಿದ್ರು ಇಬ್ಬರನ್ನ, ನಮ್ಮಿಬ್ಬರನ್ನ. ಇನ್ನೊಬ್ಬ ನಮ್ಮ ಜೊತೆಲಿದ್ದ, ಅವನು ನಮ್ಗೆ ಹೊಡೆಯೋದು ನೋಡಿ ಅವನು ಓಡೋದ. ಜೀಪ್ ಹರ್ಸಿದ್ರು. ಹರ್ಸ್ಕೊಂಡು ಕರ್ಕೊಬಂದ್ರು. ಕರ್ಕೊಬಂದು ಇಲ್ಲಿ ಕರ್ಕೊಂಡು ಅವ್ರ ಗಾಡಿಲೇ ಎರಡು ಗನ್ ಇತ್ತು. ನಿಮ್ದೇ ಅಂದ್ರು ಅವರು. ನಿಮ್ದೇ ಅಂತ ಮಾಡ್ತೀವಿ ಬರ್ರಿ, ಮೀನು ಹಿಡಿಸ್ತೀವಿ ನಿಮ್ಗೆ ಅಂತ ಹೇಳಿ ಇದು ಮಾಡೋದು. ನಾವು ಇನ್ನೂ ಹಳ್ಳಕ್ಕೂ ಹೋಗ್ಲಿಲ್ಲ, ಹಳ್ಳದಿಂದ ಈ ಕಡೆಗೆ ಇದ್ದು ನಾವು.
ಏನ್ ಗಾಡಿಯಲ್ಲಿ ಗನ್ ಇತ್ತಲ್ಲ, ಈ ಗನ್ ನಿಮ್ದಲ್ಲ?
ಗಾಡಿಯಲ್ಲಿರೋದು ಗನ್ ನಮ್ದಲ್ಲ, ಅವ್ರದ್ದೇ. ಅವ್ರದ್ದು ಎರಡು ಇತ್ತು, ಇಟ್ಕೊಂಡೇ ಬಂದಿದ್ರು ಅವ್ರು.
ಅಧಿಕಾರಿ ಹೆಸರುಗಳು ಏನಾದ್ರು ಗೊತ್ತಾ ನಿಮಗೆ? ಅಧಿಕಾರಿಗಳ ಹೆಸರು ಏನಾದ್ರು ಗೊತ್ತಾ?
ಅಧಿಕಾರಿಗಳ ಹೆಸರು ಗೊತ್ತಾ ಏನಾದ್ರು?
ಅಧಿಕಾರಿಗಳ ಹೆಸರು ನನಗೆ ಗೊತ್ತಿಲ್ಲ.
ಠಾಣೆಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಕೊಡಬೇಡ, ಇಲ್ಲ. ಠಾಣೆ ಕಂಪ್ಲೇಂಟ್ ಕೊಟ್ಟರೆ ನಿಮ್ಗೆ ಗನ್ ಇಟ್ಟು ಶೂಟ್ ಮಾಡಿ ಬಿಸಾಕ್ತೀನಿ ಅಂತ.
ಯಾರು ಹೇಳಿರೋದು ಮಾತು?
ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ತಮ್ಮ ಹೆಸರು?
ಮಂಜುನಾಥ್ ಅಂತ.
ಹೊಡೆದಿದ್ದ ಹೆಂಗೆ ಕೇಳ್ತೀರಾ? ಅದನ್ನ ಬೇಕಾದ್ರೆ ಒಂದ್ ನಿಮಿಷ ತಗೊಳ್ಳಿ ಬೇಕಾದ್ರೆ.
ಹಾಂ ಸರ್, ಎಲ್ಲಿ ನೀವು ಹೇಳಿ ಹೇಗೆ ಹೊಡೆದಿದ್ದಾರೆ ಅಂತ.
ಹೊಡೆದ್ರು. ಆಮೇಲೆ ಫಸ್ಟ್, ಆಮೇಲೆ ಕಾಲ್ ಮೆಟ್ಕೊಂಡು ಹೊಡೆದಾರೆ. ಇಲ್ಲಿ ಕಾಲ್ ಗಾಯ ಇದೆ.
ರಾಡಲ್ಲಿ ಹೊಡೆದಿದ್ದು
ರಾಡಲ್ಲಿ ಹೊಡೆದಾರೆ. ರಾಡಲ್ಲಿ ಇಲ್ಲಿ ಬೆನ್ನಿಗೆ ಹೊಡೆದಾರೆ. ಇಲ್ಲಿ ಬೆನ್ನಿಗೆ ಮೂಳೆ ಗುದ್ದಿದೆ. ಆಮೇಲೆ ಇಷ್ಟುದ್ದ ಸಿಗದೋಗಿದೆ ಇಲ್ಲಿ ಬೆನ್ನಲ್ಲಿ. ಹೇಳಿದ್ದಾರೆ ಶೂಟ್ ಮಾಡ್ತೀವಿ ಅಂತ. ಇಲ್ಲಿ ಕಾಲು, ಎರಡು ಕಾಲನ್ನು ಮೆಟ್ಕೊಂಡಿದ್ದಾರೆ. ಎರಡು ಕಾಲು ಮೆಟ್ಕೊಂಡು ಇಬ್ಬರು ಆಚೆಗೊಬ್ಬ ಈಚೆಗೊಬ್ಬ ಎರಡು ಕಾಲು ಮೆಟ್ಕೊಂಡು ಕೈಯನ್ನು ಹಿಂಗೆ ಹಿಡ್ಕೊಂಡು ಎದೆ ಮೇಲೆ ಕಾಲು ಕೊಟ್ಟು ಕೈ ಹಿಂಗೆ ಹಿಡ್ಕೊಂಡು ಕಾಲಿಗೆ ಅಂಗಾಲಿಗೆ ಹೊಡಿದ್ರು ರಾಡಲ್ಲಿ. ಎರಡು ಕೈನ ಹಿಂಗೆ ಹಿಡ್ಕೊಂಡು ಮೆಟ್ಕೊಂಡಿದ್ರು. ಕಾಲು ನಾಲ್ಕು ಜನ ಮೆಟ್ಕೊಳ್ಳೋದು, ಒಬ್ಬ ಹೊಡೆಯೋದು.
ಒಂದ್ ಮೂರ್ ಬೆತ್ತ ನಾಲ್ಕು ಬೆತ್ತ ಹೊಡಿಯಾಗಿತ್ತು.
ಮೂರು ನಾಲ್ಕು ಬೆತ್ತ ಹೊಡಿ ಇದ್ರು ಅವರು.
ನೀವು ಒಬ್ಬರೇ ಇದ್ರ ಜೊತೆಲಿ?
ಬಂದು ಬಂದಂಗು ಬಂದು ಬಂದಂಗು ಒಬ್ಬೊಬ್ಬ ಹೊಡೆಯೋದು. ಬೆಳಗ್ಗೆ 8-9 ಗಂಟೆವರೆಗೂ ಹೊಡಿತಾರೆ ಕರ್ಕ ಬರೋ ತನಕ.
ರಾತ್ರಿ ಎಷ್ಟು ಗಂಟೆ ಕರ್ಕೊಂಡು ಹೋಗಿದ್ದು ನಿಮಗೆ?
ರಾತ್ರಿ ಇಲ್ಲಿಗೆ ಹೆಚ್ಚು ಕಮ್ಮಿ 2, 2:30, 3 ಗಂಟೆ ಕರ್ಕೊಂಡು ಬರ್ತಾರೆ.
ಅಣ್ಣ, ಚೂರು ಅಣ್ಣ, ಚೂರು ಅಣ್ಣ.
ಹೆದರ್ಬೇಡಿ, ಧೈರ್ಯವಾಗಿರಿ. ಯಾರು ಡಾಕ್ಟ್ರು?
ಹೋಟೆಲ್ ಆಸ್ಪತ್ರೆಗೆ.
ಈಗ ಜಾಸ್ತಿ ಆಗಿದೆ, ಗಾಬರಿ ಆಗ್ತಾ ಇದೆ. ಏನಿದೆ ಕಷ್ಟ ಆಗಲ್ಲ.
ಮಗಿಂಚ.
ಬಟ್ ಏರಿಯಾಸ್ ಎಲ್ಲ ಈಕ್ವಲ್ ಆಗಿ ನ್ಯೂಮೋಥೊರಾಕ್ಸ್ ಇಲ್ಲ ಸರ್.
ಇಮಿಡಿಯೇಟ್ ಕಳಿಸಿ.
ಓಕೆ.
ನ್ಯೂಮೋಥೊರಾಕ್ಸ್ ಕಷ್ಟ.
ಇಲ್ಲ ಸರ್, ನಿಮೋ ಏನಾಗಿಲ್ಲ.
ಮೂಳೆ ಮುರಿದಿದೆ ಅದು.
ಹಾ, ಮೂಳೆ ಮುರಿದಿದೆ, ಬಟ್ ಅದರಿಂದ ನಿಮೋ ಏನಾಗಿದೆ.
ಮೂಳೆ ಮುರಿದಿದೆ.
ಅವ್ರಿಗೆ ಬೆದರಿಸಿದ್ರು ಫಾರೆಸ್ಟ್ ವೈಲ್ಡ್ ಲೈಫ್ ಗಸ್ತು ಪಡೆ ಏನಿತ್ತು, ಕಾರ್ಗಲ್ ವಲಯ ವೈಲ್ಡ್ ಲೈಫ್ ಗಸ್ತು ಪಡೆ ಅವ್ರನ್ನ ಬೆದರಿಸಿದ್ರು. ನ್ಯಾಯಾಧೀಶರ ಮುಂದೆ ಹೇಳ್ಕೊಳ್ಳಿಕ್ಕೂ ಕೂಡ ಅವರಿಗೆ ಬೆದರಿಕೆಯನ್ನ ಒಡ್ಡಿದ್ರು ಅಂತೇಳಿ ಅವ್ರಿಗೆ ಹೇಳ್ತಾ ಇದ್ದಾರೆ. ಆಮೇಲೆ ರಾಡಿಂದ ಹಲ್ಲೆ ಮಾಡಿದ್ದಾರೆ, ಕಾಲ ಮೇಲೆ ಹತ್ತಿ ನಿಂತು ಅಂಗಾಲಿಗೆ ಹೊಡೆದಿದ್ದಾರೆ. ಅವನು ದೈಹಿಕವಾಗಿ ಬಹಳ ಬಲಾಢ್ಯ ಇದ್ದ, ನಾನು ನೋಡಿದ ಹಾಗೆ ಮುಂಚೆ ಆ ವ್ಯಕ್ತಿ ಮಂಜುನಾಥ್ ಅನ್ನೋನು ಈಗ ನಡೆಯಕ್ಕೂ ಕೂಡ ಆಗ್ತಾ ಇಲ್ಲ ಅವ್ರಿಗೆ. ಹಾಗಾಗಿ ಒಂದು 8 ದಿವಸದ ಮುಂಚೆ ನನಗೆ ಗೊತ್ತಾಯ್ತು. ನಾವು ಕೆಲಸದ ಒತ್ತಡದಲ್ಲಿ ಅಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗಿರ್ಲಿಲ್ಲ. ನಿನ್ನೆ ನಾನು ಭೇಟಿ ಕೊಟ್ಟಾಗ ಸಂಪೂರ್ಣವಾಗಿ ಘಟನೆಯ ಮಾಹಿತಿಯನ್ನ ಪಡ್ಕೊಂಡು ಆ ನಂತರ ಮುಂದಿನ ಏನ್ ತೀರ್ಮಾನ ಮಾಡಬೇಕು ಅಂತೇಳಿ ಅಲ್ಲಿನ ಲೋಕಲ್ ಎಲ್ಲ ಪಕ್ಷದ ಮುಖಂಡರುಗಳು ಇದ್ರು, ರೈತರುಗಳಿದ್ರು, ಸಾರ್ವಜನಿಕರು ಇವರು ನಮ್ಮ ರೈತ ಸಂಘಟನೆಯವರು ಕೂಡ ಅಲ್ಲಿ ನೋಡಿದ್ರು. ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ಮೊದಲು ಇವರಿಗೆ ಚಿಕಿತ್ಸೆ ಆಗ್ಬೇಕು, ಆಸ್ಪತ್ರೆಗೆ ದಾಖಲು ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ನಂತರ ಯಾರು ಕಾರಣೀಕರ್ತರಿದ್ದಾರೆ ಈ ಇಲಾಖೆ, ಅರಣ್ಯ ಇಲಾಖೆಯ ನೌಕರರು, ಸಿಬ್ಬಂದಿಗಳು, ಅದರಲ್ಲೂ ಕೂಡ ಹಂಗಾಮಿ ನೌಕರರು ಒಂದ್ 2-3 ಜನ ಇದ್ದಾರೆ. ಅವರೆಲ್ಲರ ಮೇಲೆ ಪ್ರಕರಣವನ್ನ ದಾಖಲಾಗಬೇಕು ಅಂತ ಹೇಳಿ ನಾವು ಇವತ್ತಿನ ಈ ಸಂದರ್ಭಕ್ಕೆ ಅವ್ರನ್ನ ಹಾಸ್ಪಿಟ್ಲಿಗೆ ತರುವಂತ ಕೆಲಸಕ್ಕೆ ಕೈ ಹಾಕಿದ್ವಿ. ಇವತ್ತು ಬಂದಿದ್ದಾರೆ ಎಲ್ಲರೂ, ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಇದ್ದಾರೆ. ಎಲ್ಲರ ಒತ್ತಾಯ ಒಂದೇ, ಅವರಿಗೆ ನ್ಯಾಯ ಸಿಗಬೇಕು. ಈ ಹಲ್ಲೆ ಮಾಡಿದಂತವ್ರನ್ನ ಆದಷ್ಟು ಬೇಗ ಮೊದಲು ಸಸ್ಪೆಂಡ್ ಮಾಡ್ಬೇಕು, ಪ್ರಕರಣ ದಾಖಲು ಮಾಡ್ಬಿಟ್ಟು ವಿಚಾರಣೆ ಮಾಡ್ಬೇಕು, ತನಿಖೆ ಆಗಿ ಅವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನೋ ಒತ್ತಾಯವನ್ನು ನಾವು ಮಾಡ್ತೇವೆ. ಅದೇನಾದ್ರು ಆಗದೇ ಇದ್ರೆ ಅದರಲ್ಲಿ ಮೀನಾಮೇಷ ತೋರಿದ್ರೆ ಆಡಳಿತ ಹೋರಾಟಕ್ಕೆ ಎಲ್ಲರೂ ಸೇರಿ ಹಿಡಿತೀವಿ. ಪಕ್ಷ ಸಾರ್ವಜನಿಕರ ಪರವಾಗಿ, ರೈತರ ಪರವಾಗಿ.
ಏನು ಸರ್ ಘಟನೆ?
ಈ ತಿಂಗಳು 1ನೇ ತಾರೀಕು ಒಬ್ಬರು ಮಂಜುನಾಥ ಅಂತ ಮತ್ತೊಬ್ಬರು ರಾಮು ಅಂತೇಳಿ ಮೀನು ಹಿಡಿಯಕ್ಕೆ ಹೋಗಿದ್ದಾರೆ ಅಂತ ನಮಗಿರೋ ಮಾಹಿತಿ.
ರಾಮ್.
ಅವರು ಹೇಳಿದ್ದು, ರೈತರೇನು ಸುಳ್ಳು ಹೇಳಲ್ಲ. ಮೀನು ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಎದುರಾಗಿದ್ದಾರೆ. ಇಲ್ಲಿ ಯಾಕೆ ಬಂದಿದ್ದೀರಿ, ಏನು ಬಂದಿದ್ದೀರಿ ಏನೋ ಮಾತುಕತೆ ಆಗಿದೆ. ಆದಾಗ ನಿನಗೆ ಹತ್ತು ಜೀಪ್ ಅಂತೇಳಿ ಎಳೆದು ಜೀಪ್ ಹತ್ಸ್ಕೊಂಡು ಹೋಗಿದ್ದಾರೆ. ಜೀಪ್ ಹತ್ಸ್ಬೇಕಾದ್ರೆ ಹೊಡೆದಿದ್ದಾರೆ, ಹೊಡಿತಾನೆ ಹೋಗಿದ್ದಾರೆ, ಕಾರ್ಗಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಸಿಕ್ಕಾಪಟ್ಟೆ ಹೊಡೆದು ಮರಣಾಂತಿಕ ಹಲ್ಲೆ ಆಗಿದೆ. ಇವತ್ತು ತಾರೀಕು 17, 1ನೇ ತಾರೀಕಾದರೂ ಇವತ್ತಿನವರೆಗೆ ಅವ್ರು ಸುಧಾರಿಸೋಣಕ್ಕಾಗಿಲ್ಲ. ಯಾರೋ ಒಂದೆರಡು ಹೊಡ್ತಾ ಹೊಡೆದ್ರೆ ಏನೋ ಏನೇನೋ ಮಾತುಕತೆ ಆಯ್ತೇನೋ ಅಂತ ಹಾಗಾಗಿದ್ದಲ್ಲ, ಮರಣಾಂತಿಕ ಹಲ್ಲೆ. ಇದು ಅಟೆಂಪ್ಟ್ ಟು ಮರ್ಡರ್ ಆಗಿದೆ. ಕಾರಣನೇ ಇಲ್ಲ. ಮೀನು ಹಿಡಿಯಕ್ಕೆ ಹೋಗಿದ್ದವರಿಗೆ ನೀವು ಶಿಕಾರಿ ಮಾಡಕ್ಕೆ ಬಂದಿದೆ ಅಂತನೋ ಇನ್ನೇನೋ ಹೇಳ್ಕೊಂಡು ಯಾವುದೋ ಕಾರಣ ಇಟ್ಕೊಂಡು ಇನ್ಯಾವತ್ತೋ ಏನೋ ಮಾತಾಡಿದಾರೋ ಏನೋ ಗೊತ್ತಿಲ್ಲ, ಅದನ್ನ ಇಟ್ಕೊಂಡು ಆತನ ಸಾಯೋ ರೀತಿ ಹೊಡೆದಿದ್ದಾರೆ. ಒಂದು ಪಕ್ಕೆಲುಬು ಮುರಿದೋಗಿದೆ. ಈಗ ಎಕ್ಸ್ರೇನೂ ನೋಡಿದರು, CT ಸ್ಕ್ಯಾನಲ್ಲೂ ನೋಡಿದ್ದಾರೆ, ಡಾಕ್ಟರ್ ರಿಪೋರ್ಟ್ ಇದೆ. ಪಕ್ಕೆಲುಬು ಮುರಿದು ಶ್ವಾಸಕೋಶಕ್ಕೆ ಅದು ಚುಚ್ಚಿರುವ ಸಂಭವ ಇದೆ. ನ್ಯೂಮೋಥೆರಾಕ್ಸ್ ಅಂತ ಮೆಡಿಕಲ್ ಭಾಷೆಯಲ್ಲಿ ಹೇಳ್ತಾರೆ. ನ್ಯೂಮೋಥೆರಾಕ್ಸ್ ಆಗಿಲ್ಲ ಅಂತಾರೆ. ನ್ಯೂಮೋಥೆರಾಕ್ಸ್ ಆದರೆ ಅದು ಜೀವಮಾನಡಿ ಭಾಳ ಡೇಂಜರಸ್ ಇಶ್ಯೂ ಅದು.
ಹೀಗೆ ಹಲ್ಲೆ ಮಾಡಿ ಮರಣಾಂತಿಕ ಹಲ್ಲೆ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ ಮತ್ತು ಕೂಡಲೇ ಕ್ರಮ ತಗೋಬೇಕು. ಆ ಇಲಾಖೆಯವ್ರನ್ನ ಸರ್ಕಾರದವರು ಸಸ್ಪೆಂಡ್ ಮಾಡಬೇಕು. ಯಾರು ಈ ಥರ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ದೇಶದಲ್ಲಿ ನಂಗೆ ಗೊತ್ತಿಲ್ಲಪ್ಪ. ನಾವು ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಪೊಲೀಸರ ಕೈಲಿ ಮಾತ್ರ ಕೋಲ್ ಕೊಟ್ಟಿದ್ದೇವೆ, ಲಾಠಿ. ಸಮಯ ಸಂದರ್ಭ ನೋಡಿ ಉಪಯೋಗಿಸಿ ಅಂತ ಗನ್ ಕೊಟ್ಟಿದ್ದೇವೆ. ಅದು ಸಮಯ ಸಂದರ್ಭ, ಈ ದೇಶಕ್ಕೆ ಗಂಡಾಂತರ ಬಂದಾಗ, ಸಾರ್ವಜನಿಕ ಜೀವನಕ್ಕೆ ಗಂಡಾಂತರ ಬಂದಾಗ ಹೊಡೀರಿ ಅಂತ ಕೋಲ್ ಕೊಟ್ಟಿರೋದು. ಇವರು ಯಾರೋ ಇನ್ನೋಸೆಂಟು. ಈ ಮಲೆನಾಡಿನಲ್ಲಿ ನಮ್ಮದೊಂದು ಅಭ್ಯಾಸ, ನಮ್ಮದೊಂದು ಸಂಸ್ಕೃತಿ, ನಮ್ಮದೊಂದು ಆಚಾರ ಅದು ಮೀನು ಹಿಡಿಯಕ್ಕೆ ಹೋಗೋದು, 10 ಮೀನು ಹಿಡಿಯೋದು, ಹಿಡಿಬಾರ್ದು, ಹಿಡಿಯೋದು ನಮ್ಮದೊಂದು ಲಾಗಾಯತದಿಂದ ಬಂದ ಸಂಪ್ರದಾಯ. ಅವರನ್ನು ಹೋಗಿ ಹಿಡ್ಕೊಂಬಂದು ಈ ಥರ ಹಲ್ಲೆ ಮಾಡ್ತಾರೆ, ಮರ್ಡರ್ ಮಾಡೋ ಪ್ರಯತ್ನ ಮಾಡ್ತಾರೆ ಅಂದರೆ ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ಕೂಡಲೇ ಕೂಡಲೇ ಕ್ರಿಮಿನಲ್ ಕೇಸ್ ಹಾಕಬೇಕು ಮತ್ತು ಅವರನ್ನು ಅರೆಸ್ಟ್ ಮಾಡಬೇಕು ಈಗ ಈ ಸಿಬ್ಬಂದಿ, ಸಂಬಂಧಪಟ್ಟ ಸಿಬ್ಬಂದಿನ.
ಈ ವಿಷಯವನ್ನು ಹೇಳಿದ್ರೆ ಗನ್.
ಮತ್ತೆ ಇವತ್ತು 17ನೇ ತಾರೀಕು ನಾನು ಕೇಳಿದೆ ನಿನ್ನೆ ಗೊತ್ತಾದ ಕೂಡಲೇ, ಯಾಕಪ್ಪ ನೀವು ಕಂಪ್ಲೇಂಟ್ ಕೊಡಲ್ಲ ಅಂದರೆ ಗನ್ ಇಟ್ಟು, 2 ಗನ್ ಇತ್ತಂತ ಅವರ ಜೀಪಲ್ಲಿ ಇರ್ತದೆ ಸಹಜವಾಗಿ, ಜೀಪಲ್ಲಿ ಹೋದಾಗ ಗನ್ ಇರ್ತದೆ, ಅವ್ರ ಇಲಾಖೆಗೆ ಹೋಗಿರ್ತಾರೆ. ಗನ್ನನ್ನು ಹೆಣೆಗಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಏನಾದರೂ ಮಾಡಿದರೆ ನಿನ್ನ ಶೂಟ್ ಮಾಡಿ ಸಾಯಿಸ್ತೇವೆ, ಎನ್ಕೌಂಟರ್ ಮಾಡಿ ಬಿಸಾಕ್ತೇವೆ ಅಂತ ಹೇಳಿ ಹೆದರಿಸಿ ಕಂಪ್ಲೇಂಟ್ ಕೊಡೋಕ್ಕೆ ಬಿಟ್ಟಿಲ್ಲ. ಈಗ ಇನ್ನು ಉಸಿರಾಡೋಕ್ಕೆ ಆಗಿಲ್ಲ, ಅದು ಜೀವ ಉಳಿಸ್ಕೊಳ್ಳೋದು ಕಷ್ಟ ಅಂದಾಗ ನೆರೆಹೊರೆಯವರಿಗೆ ಯಾರಿಗೆ ಹೇಳಿದ್ರು ಹೊಡಿತೀವಿ ಅಂತ ಹೇಳಿದ್ದಾರೆ, ಯಾರಿಗೆ ಹೇಳಿದ್ರು ನೀನು ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಯೋಗ ಯೋಗ ಅಲ್ಲಿ ಇಲ್ಲಿ ಗೊತ್ತಾಗಿ ಗೊತ್ತಾಗಿ ಜನ ವಿಚಾರಿಸಿದ್ದಾರೆ, ಆಮೇಲೆ ಅವರು ಬಾಯಿ ಬಿಟ್ಟಿದ್ದಾರೆ. ಅಷ್ಟು ಹೆದರಿಕೆ ಹುಟ್ಟಿಸಿದ್ದಾರೆ. ಆಸ್ಪತ್ರೆ ಕೂಡ ಹೋಗಕ್ಕೆ ಬಿಟ್ಟಿಲ್ಲ, ಹೋದ ಹೊರಗೆ ಬಂದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಇದು ಅತ್ಯಂತ ದೌರ್ಜನ್ಯದ ವಿಷಯ, ಇದು ಸರಿಯಲ್ಲ. ದೌರ್ಜನ್ಯಗಳು ಬೇರೆ ಬೇರೆ, ನಾವು ಬೇರೆ ಬೇರೆ ಸಂದರ್ಭ ಹೇಳ್ತೇವೆ. ಇವ್ರಿಗೆ ನ್ಯಾಯ ಸಿಗಬೇಕು, ಅವರ ಆರೋಗ್ಯವಾಗಿ ಬೇಗ ಗುಣಮುಖರಾಗಲಿ ಅಂತ ಟ್ರೀಟ್ಮೆಂಟ್ ಕೊಡಿಸೋದ್ರ ಜೊತೆಗೆ ಸರ್ಕಾರದಿಂದ ಅವ್ರನ್ನ ಅರೆಸ್ಟ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು, ಕೇಸ್ ಆಗಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಮತ್ತು ಅವ್ರೀಗ ಕೇಸ್ ಆಗೋವರೆಗೂ ನಾವೊಂದು ಅದನ್ನು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಾವೊಂದು ರಾಜಕೀಯ ಪಕ್ಷವಾಗಿ ಯೋಚನೆ ಮಾಡ್ತೇವೆ ಮತ್ತು ಸಾರ್ವಜನಿಕನಾಗಿ ಕೂಡ ನಾನು ಯೋಚನೆ ಮಾಡ್ತೇನೆ. ಇದಕ್ಕಿಂತ ಮುಂಚೆ ನಾನು ಇವತ್ತು ಪೇಪರ್ನಲ್ಲೂ ಓದಿದೆ, ರೈತ ಸಂಘದ ಸ್ನೇಹಿತರು ಹೋಗಿ ಅದನ್ನು ಒಂದು ಎಚ್ಚರಿಕೆ ಕೊಟ್ಟು ಮತ್ತು ಅವರೊಂದು ಅವರಿಗೆ ಇಲ್ಲಿ ಆಸ್ಪತ್ರೆಗೆ ಬರೋ ಹಾಗೆ ಮಾಡಿದ್ದಾರೆ. ನಮ್ಮ ಇವರು ಫೋನ್ ಮಾಡಿದ್ರು, ಕರೂರು ಪರಮೇಶ್ವರ್ ಅವರು, ಆಸ್ಪತ್ರೆ ಸೇರಿಸಿ ಫಸ್ಟ್ ಅಂತಂದೆ ರಾತ್ರಿ. ನಾನು ಮೊದಲು ಆಸ್ಪತ್ರೆ ಸೇರಿಸ್ರಪ್ಪ, ಉಸಿರಾಟದ ಪ್ರಾಬ್ಲಮ್ ಈಗಲೂ ಹೇಳ್ತಿದ್ದಾರೆ, BP ಇದೆ ಅವರಿಗೀಗ, ಈ ಟೆನ್ಷನ್ ತಡಿಲಾರದೆ BP ಶುರುವಾಗಿದೆ, 100 ಇದೆ ಅಂತ ಹೇಳ್ತಾರೆ ಡಾಕ್ಟರ್. ಅದಕ್ಕೆ ಈಗ ಇಲ್ಲೇ ಟ್ರೀಟ್ಮೆಂಟ್ ಮಾಡ್ತಾರೋ ಅಥವಾ ಮುಂದಿನ ಫರ್ದರ್ ಬೇರೆ ಚಿಕಿತ್ಸೆ ಶಿವಮೊಗ್ಗ ಕಳಿಸ್ಬೇಕು ಅನ್ನೋದನ್ನ ಈ ವೈದ್ಯರು ತೀರ್ಮಾನ ಮಾಡ್ತಾರೆ. ಅದ್ರೊಳಗೆ ಈಗ DYSP ನಾನು ಮಾತಾಡಿದ್ದೇನೆ, ಮತ್ತು ನಮ್ಮ ರೈತ ಸಂಘ ಸ್ನೇಹಿತರು ಮಾತಾಡಿದಾರಂತೆ, ಹೇಳಿದ್ರು DYSP ಈಗ ಈ ತತ್ಕ್ಷಣ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಇನ್ಸ್ಪೆಕ್ಟರ್ನ. ಅವ್ರು ಬರೋವರೆಗೆ ನಾವು ಇಲ್ಲೇ ಇರ್ತೇವೆ, ಬಂದು ರಿಪೋರ್ಟ್ ತಗೊಂಡು FIR ಆಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. FIR ಏನು ಮಾಡಿದ್ದಾರೆ ಅಂದರೆ ಆಸ್ಪತ್ರೆಗೆ ಒಂದು ಇಂಟಿಮೇಷನ್ ಮಾಡ್ಯಾರ. ಭಾರಿ ಬುದ್ಧಿವಂತರು ಈ ದೇಶದ ಕೆಲವು ಸರ್ಕಾರಿ ನೌಕರರು, ಜನರ ಕೆಲಸ ಮಾಡೋದ್ರಾಗಲ್ಲ, ರೈತರ ಕೆಲಸ ಮಾಡೋದ್ರಾಗಲ್ಲ, ಒಂದು ಕೇಸ್ ಹಾಕ್ಬಿಟ್ಟು ಇಲ್ಲಿಗೆ ಇನ್ಫಾರ್ಮ್ ಮಾಡ್ಯಾರ. ಅವನಿಗೆ ಟ್ರೀಟ್ಮೆಂಟ್ ಇಲ್ಲಿ ಕೊಡ್ಸೇ ಇಲ್ಲ. ಈಗ ತೆಗೆದು ನೋಡಿದ್ರೆ 1ನೇ ತಾರೀಕು ಒಂದು ಫೈಲ್ ಇದೆ, ಅಲ್ಲಿಂದ ಒಂದು ಇಂಟಿಮೇಷನ್ ಬಂದಿದೆ. ಅದೇನಂತ ಬಂದಿದೆ ನಾನು ನೋಡಲಿಲ್ಲ. ಇದು ಅತ್ಯಂತ ಖಂಡಿಸ್ತಕ್ಕಂಥ ವಿಷಯ. ಈ ಅಧಿಕಾರಿಗಳಿಗೆ ಒಂದು ನೌಕರರು ಕೆಲವರಿಗೆ, ಎಲ್ಲರಲ್ಲ, ಅಧಿಕಾರಿಗಳನ್ನು ಕಂಟ್ರೋಲ್ ಇರ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು, ತಾಲೂಕು ಆಡಳಿತ ಮಾಡಬೇಕು, DC ಮಾಡಬೇಕು ಮತ್ತು ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು. ಅವ್ರ ಮೇಲೆ ಈ ಕ್ಷಣದಿಂದ ಕ್ರಿಮಿನಲ್ ಕೇಸ್ ಹಾಕಿ ಅರೆಸ್ಟ್ ಮಾಡಬೇಕು.
ಮಂಜು ಮತ್ತು ಅವರ ಸ್ನೇಹಿತರು 31 ರಾತ್ರಿ ಮೀನು ಹಿಡಿಯಕ್ಕೆ ಹೋದಾರೆ. ಅವರು ಅಮಾಯಕರು. ಈ ವೈಲ್ಡ್ ಲೈಫ್ ತಂಡ, ಫಾರೆಸ್ಟ್ ತಂಡ ಸುಮ್ಮನೆ ಅವರು ಹೊಳೆಗೆ ಹೋದವ್ರನ್ನ ಅಟ್ಯಾಕ್ ಮಾಡಿ ಹಿಡಿದು ಸಿಕ್ಕಾಪಟ್ಟೆ ಬೆತ್ತದಲ್ಲಿ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಮಂಜು ಸುಧಾರಿಸ್ತಾ ಇಲ್ಲ. ಬಲಭಾಗದ ಬೋನ್ ಕಟ್ಟಾಗಿದೆ. ಮತ್ತು ಯಾರೇ ತಪ್ಪು ಮಾಡಿದ್ರು ಅದನ್ನ ಶೀಘ್ರ ಇಲಾಖೆಯವರು ಅವ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ನಮ್ಮ ಶಾಸಕರು ಏನಿದ್ದಾರೆ ಅವರು ಸಂಬಂಧಪಟ್ಟ ಏನು ಅಮಾಯಕರಿದ್ದಾರೆ ಈಗ ಮಂಜು ಮತ್ತು ಅವ್ರ ಸಂಗಡಿಗರಿಗೆ ಸೂಕ್ತ ರಕ್ಷಣೆ ಕೊಡೋ ಕೆಲಸ ಮತ್ತು ಅವರಿಗೆ ನಾವು ಸಹಾಯ ಹಸ್ತವನ್ನು ಕೂಡ ಮಾಡ್ತೀವಿ ಟ್ರೀಟ್ಮೆಂಟಿಗೆ. ಇದು ಅಧಿಕಾರಿಗಳ ದೌರ್ಜನ್ಯ ಜಾಸ್ತಿ ಆಗಿದೆ. ಯಾವನೇ ಇರಲಿ ಆ ಅಧಿಕಾರಿಗೆ ಪನಿಷ್ಮೆಂಟ್ ಆಗಬೇಕು. ಅವರಿಂದ ಒಂದು ಕಂಪ್ಲೇಂಟು ಕೂಡ ಮಾಡಿಸಿದ್ದೀನಿ. ಇಲಾಖೆಯವರು ಈಗ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆ. ತುರ್ತು ಅವರಿಗೆ ಕ್ರಮ ಆಗಬೇಕು. ನಾನು ತಾಲೂಕು ಕಾಂಗ್ರೆಸ್ಸಿಂದ ಒತ್ತಾಯ ಮಾಡ್ತೀನಿ.